ಖುಷಿ ಆಗ್ತಾ ಇದ್ದಾವೆ. ನಾವು ಹೆಣ್ಣು ಮಕ್ಕಳು ತೊಟ್ಟಿಲು ತೂಗೋದಕ್ಕೂ ಸೈ, ನಾಡನ್ನ ಆಳೋದಕ್ಕೂ ಸೈ ಅಂತ ಹೇಳಿ I P S ಅನ್ ಮಾಡೋದ್ರ ಮೂಲಕ ಪಥ ಸಂಚಲನವನ್ನ ಮುನ್ನಡೆಸ್ತಾ ಇದ್ದಾರೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ, ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಪಥ ಸಂಚಲನವನ್ನ ಸ್ವಾಗತಿಸೋಣ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವ ವಂದನೆಯನ್ನು.
ಗುಪ್ತಾ ಮೇಡಮ್ ಅವರು. ಇದೀಗ ಮೊದಲ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ವಿಜಯಪುರ, ಶ್ರೀ ದಾನೇಶ್ ಕಲ್ಯಾಣಿಯವರ ಉಸ್ತುವಾರಿಯಲ್ಲಿ.
ಎರಡನೆಯದಾಗಿ ಐಆರ್ಬಿ ಪೊಲೀಸ್ ಪಡೆ ವಿಜಯಪುರ ಶ್ರೀ ಪ್ರಸಾದ್ ಜುರ್ಮಾಲ ಆರ್ಎಸ್ಐ ಐಆರ್ಬಿ ಘಟಕದ ವತಿಯಿಂದ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ನಾಗ
ಶ್ರೀ ಕೆ ಡಿ ಮೋತಿಭಾಯಿ ಸಾರ್ಜೆಂಟ್ ರವರು ಶಿವಾನಂದ ಶಿರೂರು ಸೇವಾದೇಶದ ಗೃಹ ರಕ್ಷಕ ದಳದ ಮಾರ್ಗದರ್ಶನದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ತಳಕೇರಿ ಎಎಸ್ಐ ಹಾಗೂ ತಂಡ.
ಹಾಗೆಯೇ ನಮ್ಮ ವಿಜಯಪುರದ ಹೆಮ್ಮೆಯ ವಿಜಯಪುರದ ಕುಮಾರ್ ಪ್ರಶಾಂತ್ ಕುಮಾರ್ ಅವರ ಒಂದು ಪ್ಲಾಟೂನ್ ಕಮಾಂಡರ್ತ್ವದಲ್ಲಿ ಮಾನ್ಯರಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
N C C senior division Vijayapura Nagaraj Mageri ಅವರ ತಂಡ, ಹವಾಲ್ದಾರ್ ಶಂಕರ್ ಪಾಠದ ಮಕ್ಕಳು ಕುಮಾರಿ ಅರ್ಪಿತಾ ಅವಟಿ ಅವರ ತಂಡ, ಶ್ರೀಮತಿ ಎಂ ಎನ್ ತೆಳ್ಳಿ ಅವರ ಮಾರ್ಗದರ್ಶನದಲ್ಲಿ.
ಅತ್ಯಂತ ಶಿಸ್ತುಬದ್ಧವಾಗಿ ಶಾಂತಿ ಸಚಿವರಾಗಿ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿಗೆ ಗೌರವ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಗ್ಯಾಲಕ್ಸಿ ಶಾಲೆ ವಿಜಯಪುರ ಕುಮಾರ್ ಆದರ್ಶ್ ಕೋರಿಶೆಟ್ಟಿ ಅವರ ತಂಡ, ಶ್ರೀ ಎಚ್ ಜಿ ಬಡಿಗೇರ್ ಹಾಗೂ ಶ್ರೀ I G Kotnal ಅವರ ಮಾರ್ಗದರ್ಶನದಲ್ಲಿ.
ಹಾಗೆಯೇ ಎಚ್ ಪಿ ಎಸ್ ಸಲ್ಲಿಸ್ತಾರೆ.
ಹಾಗೆ ಮುಖ್ಯವಾಗಿ
ನಮಗೆ ಅನುಕಂಪ ಬೇಡ, ಅವಕಾಶ ಕೊಡಿ, ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಹೇಳಿ ವಿಶೇಷ ಚೇತನ ಮಕ್ಕಳು.
ಎಲ್ಲರಿಗೂ ಧನ್ಯವಾದಗಳು.
ದಿನೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಕಾಯಕವೇ ಕೈಲಾಸ ಎಂದು ಜಗತ್ತಿಗೆ ಸಾರಿದ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಅಣ್ಣ ಬಸವಣ್ಣನವರಿಗೆ, ಶತಮಾನದ ಸಂತ ನಡೆದಾಡುವ ದೇವರು ಜ್ಞಾನದಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತೇನೆ. ಬಸವನಾಡಿನ ಬಂಧುಗಳೇ, ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಅಸ್ತ್ರಗಳಿಂದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂದು ತತ್ವವನ್ನು ಎತ್ತಿ ಹಿಡಿದು ಭಾರತದ ಪ್ರಬುದ್ಧತೆಯ ಕಡೆ ಕೊಂಡೊಯ್ಯಲು ಪ್ರಯತ್ನಿಸಿದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಜಿಲ್ಲೆಯ ಸಮಸ್ತ ಗೌರವಾನ್ವಿತ ಹಿರಿಯ ನಾಯಕರೇ, ಸ್ವತಂತ್ರ ಸೇನಾನಿಗಳೇ, ಇಂದಿನ ಶುಭ ಸಮಾರಂಭದ ಅಧ್ಯಕ್ಷತೆ ವಹಿಸುವ ವಿಜಯಪುರ ನಗರದ ಮಾನ್ಯ ಶಾಸಕರೇ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯಮಾನ್ಯರೇ, ಮಹಿಳೆಯರೇ, ಮಾತೆಯರೇ, ಸಹೋದರ.
ಖುಷಿ ಆಗ್ತಾ ಇದ್ದಾವೆ. ನಾವು ಹೆಣ್ಣು ಮಕ್ಕಳು ತೊಟ್ಟಿಲು ತೂಗೋದಕ್ಕೂ ಸೈ, ನಾಡನ್ನ ಆಳೋದಕ್ಕೂ ಸೈ ಅಂತ ಹೇಳಿ I P S ಅನ್ನು ಮಾಡೋದ್ರ ಮೂಲಕ ಪಥ ಸಂಚಲನವನ್ನ ಮುನ್ನಡೆಸ್ತಾ ಇದ್ದಾರೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ, ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಪಥ ಸಂಚಲನವನ್ನ ಸ್ವಾಗತಿಸೋಣ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವ ವಂದನೆಯನ್ನು.
ಗುಪ್ತಾ ಮೇಡಮ್ ಅವರು. ಇದೀಗ ಮೊದಲ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ವಿಜಯಪುರ, ಶ್ರೀ ದಾನೇಶ್.
ಕಲ್ಯಾಣಿಯವರ ಉಸ್ತುವಾರಿಯಲ್ಲಿ.
ಎರಡನೆಯದಾಗಿ ಐಆರ್ಬಿ ಪೊಲೀಸ್ ಪಡೆ ವಿಜಯಪುರ ಶ್ರೀ ಪ್ರಸಾದ್ ಜುರ್ಮಾಲ ಆರ್ಎಸ್ಐ ಐಆರ್ಬಿ ಘಟಕದ ವತಿಯಿಂದ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ನಾಗ
ಶ್ರೀ ಕೆ ಡಿ ಮೋತಿಭಾಯಿ ಸಾರ್ಜೆಂಟ್ ರವರು ಶಿವಾನಂದ ಶಿರೂರು ಸೇವಾದೇಶದ ಗೃಹ ರಕ್ಷಕ ದಳದ ಮಾರ್ಗದರ್ಶನದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ತಳಗೇರಿ ಎಎಸ್ಐ ಹಾಗೂ ತಂಡ.
ಹಾಗೆಯೇ ನಮ್ಮ ವಿಜಯಪುರದ ಹೆಮ್ಮೆಯ ವಿಜಯಪುರದ ಕುಮಾರ್ ಪ್ರಶಾಂತ್ ಕುಮಾರ್ ಅವರ ಒಂದು ಪ್ಲಾಟೂನ್ ಕಮಾಂಡರ್ತ್ವದಲ್ಲಿ ಮಾನ್ಯರಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
N C C senior division Vijayapura Nagaraj Myageri ಅವರ ತಂಡ, ಹವಾಲ್ದಾರ್ ಶಂಕರ್ ಪಾಟೀಲ್ ಮಕ್ಕಳು ಕುಮಾರಿ ಅರ್ಪಿತಾ ಅವಟಿ ಅವರ ತಂಡ, ಶ್ರೀಮತಿ ಎಂ ಎನ್ ತೆಲಿ ಅವರ ಮಾರ್ಗದರ್ಶನದಲ್ಲಿ.
ಅತ್ಯಂತ ಶಿಸ್ತುಬದ್ಧವಾಗಿ ಶಾಂತಿ ಸಚಿವರಾದಿಯಾಗಿ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿಗೆ ಗೌರವ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಗ್ಯಾಲಕ್ಸಿ ಶಾಲೆ ವಿಜಯಪುರ ಕುಮಾರ್ ಆದರ್ಶ್ ಕೋರಿಶೆಟ್ಟಿ ಅವರ ತಂಡ, ಶ್ರೀ ಎಚ್ ಜಿ ಬಡಿಗೇರ್ ಹಾಗೂ ಶ್ರೀ I G Kotnal ಅವರ ಮಾರ್ಗದರ್ಶನದಲ್ಲಿ.
ಹಾಗೆಯೇ ಎಚ್ ಪಿ ಎಸ್ ಸಲ್ಲಿಸ್ತಾರೆ.
ಹಾಗೆ ಮುಖ್ಯವಾಗಿ
ನಮಗೆ ಅನುಕಂಪ ಬೇಡ, ಅವಕಾಶ ಕೊಡಿ, ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಹೇಳಿ ವಿಶೇಷ ಚೇತನ ಮಕ್ಕಳು.
ಪರಂಪರೆಯನ್ನು ಮತ್ತು ಅಖಂಡತೆಯಲ್ಲಿ ತತ್ವದಲ್ಲಿ ನಂಬಿಕೆ ಇಟ್ಟುಕೊಂಡು ಜಾತ್ಯತೀತ ಮೌಲ್ಯತೆಯನ್ನು ಮತ್ತು ಸಾರ್ವಭೌಮತೆಯಲ್ಲಿ ಸಂರಕ್ಷಿಸಿಕೊಂಡು ಜನಪರ ಆಡಳಿತ ನೀಡುತ್ತಿರುವ ನಮ್ಮ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಸಮರ್ಪಣಾ ನಾಯಕತ್ವದಲ್ಲಿ ನಮ್ಮ ಕರ್ನಾಟಕದ ಕರ್ನಾಟಕ ಸರ್ಕಾರವು ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಕಾಳಜಿಪೂರ್ವಕವಾದಂತಹ ಪಾರದರ್ಶಕ ಆಡಳಿತ ನೀಡುತ್ತಾ ರಾಜ್ಯದ ಸರ್ವರ ಜನರ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ. ವಿಶೇಷವಾಗಿ ಸಂವಿಧಾನದ ಮಹತ್ವವನ್ನು ಕುರಿತು ಜಾಗೃತಿಯನ್ನ ಮೂಡಿಸಲು ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನದ ಆತ್ಮವೆಂದ ಕರೆಯಲ್ಪಡುವ ಪೀಠಿಕೆಯನ್ನು ಅಳವಡಿಸಲಾಗಿರುತ್ತದೆ. ಪ್ರತಿನಿತ್ಯ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆಗಳನ್ನು ಓದಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆಗಳನ್ನು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸುವುದರ ಮೂಲಕ ಸಂವಿಧಾನದ ಜಾಗೃತಿಯನ್ನು ಮೂಡುವುದರೊಂದಿಗೆ ನಮ್ಮ ಸರ್ಕಾರ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತದೆ ಎಂದು ಹೇಳಲು ಹೆಮ್ಮೆ ಅನಿಸುತ್ತದೆ. ಕರ್ನಾಟಕ ಸರ್ಕಾರದ ನಮ್ಮ ಸರ್ಕಾರದ ಹೆಮ್ಮೆಯ ಪಂಚ ಗ್ಯಾರಂಟಿ ಯೋಜನೆಗಳನ್ನ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಗೊಳಿಸಿರುವುದು ಶ್ಲಾಘನೀಯವಾಗಿದೆ. ನಾಡಿನ ಬಡವರ ಹಸಿವು ನೀಗಿಸುವ ಬಡವರ ಮತ್ತು ಜನಪರ ಸರ್ಕಾರದ ಹೆಸರು ತಂದು ಕೊಟ್ಟಿದ್ದು ಪಂಚ ಗ್ಯಾರಂಟಿ ಯೋಜನೆಗಳು ಒಂದಾದಂತಹ ಅನ್ನಭಾಗ್ಯ ಯೋಜನೆ. ಯೋಜನೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹದಿನಾರು ಲಕ್ಷ ಐವತ್ತೈದು ಸಾವಿರ ಜನರು ಫಲಾನುಭವಿಗಳಿದ್ದು, ಒಟ್ಟು ಇಲ್ಲಿಯವರೆಗೆ ನಾಲ್ಕುನೂರ ಐವತ್ತೇಳು ಕೋಟಿ ರು ಖರ್ಚಾಗಿರುತ್ತದೆ. ಮಹಿಳಾ ಸಬಲೀಕರಣ ಮತ್ತು ಸ್ವಾಭಿಮಾನದ ಹೆಗ್ಗುರುತಾದಂತಹ ಗೃಹಲಕ್ಷ್ಮಿ ಯೋಜನೆ ಈ ಕುಟುಂಬದ ಯಜಮಾನಿ ಮಹಿಳೆಗೆ ಮಾಹೆ ಎರಡು ಸಾವಿರ ರೂಪಾಯಿಗಳಂತೆ ಡಿಬಿಟಿ ಮೂಲಕ ಪಾವತಿ ಮಾಡಲಾಗುತ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಐದು ಲಕ್ಷದ ಮೂರು ಸಾವಿರ ಫಲಾನುಭವಿಗಳಿದ್ದು, ಇದುವರೆಗೆ ಎರಡು ಸಾವಿರದ ಒಂದೂರ ಎಂಬತ್ನಾಲ್ಕು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಪಾವತಿಸಲಾಗಿದೆ. Golden Book of World Records ದಿನೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ.
ಕಾಯಕವೇ ಕೈಲಾಸ ಎಂದು ಜಗತ್ತಿಗೆ ಸಾರಿದ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಅಣ್ಣ ಬಸವಣ್ಣನವರಿಗೆ,
ಇಲ್ಲಿ ತನಕ ಏನು ಬರುದಿಲ್ಲ.
ಶತಮಾನದ ಸಂತ ನಡೆದಾಡುವ ದೇವರು ಜ್ಞಾನೋಗಾಶ್ರಮದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತೇನೆ. ಬಸವನಾಡಿನ ಬಂಧುಗಳೇ, ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಅಸ್ತ್ರಗಳಿಂದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂದು ತತ್ವವನ್ನು ಎತ್ತಿ ಹಿಡಿದು ಭಾರತದ ಪ್ರಬುದ್ಧತೆಯ ಕಡೆ ಕೊಂಡೊಯ್ಯಲು ಪ್ರಯತ್ನಿಸಿದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರೀಡಾಂಗಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಜಿಲ್ಲೆಯ ಸಮಸ್ತ ಗೌರವಾನ್ವಿತ ಹಿರಿಯ ನಾಯಕರೇ, ಸ್ವತಂತ್ರ ಸೇನಾನಿಗಳೇ, ಇಂದಿನ ಶುಭ ಸಮಾರಂಭದ ಅಧ್ಯಕ್ಷತೆ ವಹಿಸುವ ವಿಜಯಪುರ ನಗರದ ಮಾನ್ಯ ಶಾಸಕರೇ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯಮಾನ್ಯರೇ, ಮಹಿಳೆಯರೇ, ಮಾತೆಯರೇ, ಸಹೋದರ.
ಜಯ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ರಾಣಿ, ಜಯ ಭಾರತ ಜನನಿಯ ತನುಜಾತೆ.
ಎಲ್ಲರಿಗೂ ಧನ್ಯವಾದಗಳು.